ಜವಾಬ್ದಾರಿಯಿಂದ ನುಣುಚಿಕೊಳ್ಳಲು ಪ್ರಧಾನಿಗೆ ಸಿಎಂ ಪತ್ರ ಎಂಬ ಕುಮಾರಸ್ವಾಮಿ ಹೇಳಿಕೆ ವಿಚಾರ ಬೀದರ್ನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ Eshwar Khandre ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಕುಮಾರಸ್ವಾಮಿ ಅವರು ಆತ್ಮಾವಲೋಕನ ಮಾಡಿಕೊಳ್ಳಿ, ಕೇಂದ್ರ ಸರ್ಕಾರ ಕಬ್ಬಿನ ಬೆಲೆಯನ್ನ ನಿಗದಿ ಮಾಡುತ್ತೆ, ಆಮದು ಮತ್ತು ರಫ್ತು ಮಾಡುವ ಅಧಿಕಾರ ಕೇಂದ್ರ ಸರ್ಕಾರಕ್ಕೆ ಇದೆ. ಇನ್ನು FRP ಮತ್ತು ಎಥನಾಲ್ ದರ ನಿಗದಿ ಮಾಡುವವರು ಕೂಡ ಕೇಂದ್ರ ಸರ್ಕಾರದವರು. ಆಯಿಲ್ ಕಂಪನಿ ಹಾಗೂ ಕೇಂದ್ರ ಸರ್ಕಾರಕ್ಕಾಗುವ ಲಾಭವನ್ನ ರೈತರಿಗೆ ಯಾಕೆ ನೀಡಬಾರದು? ಇನ್ನು ಕುಮಾರಸ್ವಾಮಿ ಅವರು ಪ್ರಧಾನಿಯನ್ನ ಭೇಟಿಯಾಗಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಲಿ, ಕೇಂದ್ರ ಸರ್ಕಾರ ಸಕ್ಕರೆ ರಫ್ತಿಗೆ ಅವಕಾಶ ಕೊಡಬೇಕು, ಅದೇ ರೀತಿ ಎಥನಾಲ್ ಬೆಲೆ ಹೆಚ್ಚಿಗೆ ಕೂಡ ಮಾಡಬೇಕು. ಇನ್ನು ಈ ರೀತಿಯ ಕ್ರಮಗಳನ್ನು ಕೈಗೊಳ್ಳದೆ ನಮ್ಮ ಮೇಲೆ ಆರೋಪಗಳನ್ನು ಮಾಡುವುದು ತಪ್ಪಾಗಿದೆ ಅಂತ ಬೀದರ್ನಲ್ಲಿ ಅರಣ್ಯ ಸಚಿವ Eshwar Khandre ಹೇಳಿಕೆಯನ್ನ ನೀಡಿದ್ದಾರೆ.
ಮಾನ್ಯ ಕುಮಾರಸ್ವಾಮಿ ಅವರು ಆತ್ಮಾವಲೋಕನ ಮಾಡಿಕೊಳ್ಳಲಿ. ಕಬ್ಬಿನ ಬೆಲೆ ನಿಗದಿ ಮಾಡುವಂಥವ್ರು ಯಾರು? ಕೇಂದ್ರ ಸರ್ಕಾರ ನಿಗದಿ ಮಾಡುವಂಥದ್ದು. ಸಕ್ಕರೆ ಆಮದು ಮಾಡಿಕೊಳ್ಳುವಂಥದ್ದು, ಸಕ್ಕರೆ ರಫ್ತು ಮಾಡುವಂಥ ಅಧಿಕಾರ ಯಾರಿಗಿದೆ? ಕೇಂದ್ರಕ್ಕಿದೆಯಾ, ರಾಜ್ಯ ಸರ್ಕಾರಕ್ಕಿದೆ? FRP ನಿಗದಿ ಮಾಡೋರು ಯಾರು? ಎಥನಾಲ್ ಬೆಲೆ ನಿಗದಿ ಮಾಡೋರು ಯಾರು? ಆಯಿಲ್ ಕಂಪನಿಗಳು ಲಾಭ ಆಗ್ತದೆ, ಕೇಂದ್ರ ಸರ್ಕಾರಕ್ಕೆ ಲಾಭ ಆಗ್ತದೆ. ಲಾಭ ಸರ್ ರೈತರಿಗೆ ಯಾಕೆ ಕೊಡಬಾರ್ದು? ಎಕ್ಸೈಸ್ ಡ್ಯೂಟಿ ಕಲೆಕ್ಟ್ ಮಾಡ್ತಾರೆ, ಎಕ್ಸೈಸ್ ಡ್ಯೂಟಿ ಯಾಕೆ ತಗೋಬೇಕು? ಬಿಟ್ಬಿಡಬೇಕು. ಇವೆಲ್ಲ ಕೇಂದ್ರದವ್ರು ಮಾಡಿದಂಥದ್ದು ತಂದು ರಾಜ್ಯ ಸರ್ಕಾರದ ಮೇಲೆ ಹಾಕಲಿಕ್ಕೆ ಅವ್ರಿಗೆ ಏನು ನೈತಿಕತೆ ಇದೆ? ಇವ್ರು ಹೋಗಿ ಮಾನ್ಯ ಮೋದಿಜಿಯವರಿಗೆ ಭೇಟಿಯಾಗಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಲಿ. FRP ಏನು ನಿಗದಿ ಮಾಡಿದ್ದಾರೆ, FRP ಜಾಸ್ತಿ ಮಾಡಿಸ್ಲಿ, ಯಾರು ಬೇಡ ಅಂತಾರೆ ಇವರಿಗೆ? ರಾಜ್ಯ ಸರ್ಕಾರ ಎಲ್ಲ ರೀತಿಯ ಸಹಕಾರ ಮಾಡ್ತಾ ಇದೆ. ಇವತ್ತು ರೈತರು ಅರ್ಥ ಮಾಡಿಕೊಳ್ಳಬೇಕು, ನಾವೆಲ್ಲ ಕಬ್ಬು ಬೆಳೆಗಾರ ಜೊತೆಯಲ್ಲಿದ್ದೇವೆ, ರೈತರ ಜೊತೆಯಲ್ಲಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ರೈತರ ಪರ ಇದ್ದಾರೆ. ಹೀಗಾಗಿ ಇವತ್ತೇನು FRP ಇದೆ, ಕಾರ್ಖಾನೆಗಳು ಉಳಿಬೇಕು, ರೈತರಿಗೂ ಲಾಭ ಆಗಬೇಕು. ಇದರ ಜವಾಬ್ದಾರಿ ಮುಖ್ಯವಾಗಿ ಕೇಂದ್ರದ ಮೇಲಿದೆ. ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ರೈತರ ಪರ ತೀರ್ಮಾನ ಮಾಡಬೇಕು ಅಂತ ಒತ್ತಾಯಿಸ್ತೇನೆ. ಎಥನಾಲ್ ಬೆಲೆ ಜಾಸ್ತಿ ಮಾಡಲಿ, ಅವರು ಸಕ್ಕರೆ ರಫ್ತು ಮಾಡಲಿಕ್ಕೆ ಅವಕಾಶ ಮಾಡಿಕೊಡಲಿ. ಮಾರುಕಟ್ಟೆಯಲ್ಲಿ ಸಕ್ಕರೆ ಬೆಲೆ ಜಾಸ್ತಿ ಆಯಿತು ಅಂತ ಹೇಳಿದರೆ ರೈತರಿಗೆ ಹೆಚ್ಚಿನ ಬೆಲೆ ಸಿಗ್ತದೆ. ಆ ರೀತಿಯಲ್ಲಿ ತೀರ್ಮಾನ ಕೇಂದ್ರ ಸರ್ಕಾರ ತೆಗೆದುಕೊಳ್ಳದೆ ಇವತ್ತು ರಾಜ್ಯ ಸರ್ಕಾರದ ಮೇಲೆ ಹಾಕುವಂಥ.